ಫೈನಲ್ ಆಗಿ ಎರಡು ರೆಡಿ ಮಾಡ್ಯಾರ ಈಗ ಅವ್ರು ಹಾಕಿದಾನೆ. ನೋಡ್ರಿ ಇಲ್ಲಿ ಎಲ್ಲ ಬೀರಿಂಗ್ನಾಗ ಹೆಂಗೆ ಗ್ರೀಸ್ ತುಂಬಾತಾರ. ಇದಕ್ಕೆ ಹಬ್ ಗ್ರೀಸಿಂಗ್ ಅನ್ನೋದು ಪೂರ. ಇವೆಲ್ಲ ಕಿಂಗ್ ಪಿನ್ ಇದ್ವು, ಇವು ಎಲ್ಲ ಹೋಗಿದ್ವು, ಎಲ್ಲ ಇಲ್ಲಿ ತೆಗೆದಿಟ್ರ ಅವ್ರು. ಇವು ಎಲ್ಲ ಹೊಸ ಹಾಕತ್ತೀವಿ ಈಗ ಪೂರ. ಎಲ್ಲ ನಟ್ಟು ಗಿಟ್ಟು ಎಲ್ಲ ಪೂರ ಹೊಸ ಬರ್ತಾವೆ ಇದ್ರಾಗ. ಅದಕ್ಕೆ ಇವನ್ನ ಹೊಸ ಹಾಕ್ರಿ ಅಂತ ಹೇಳೀವಿ. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಬಂಕಾಪುರ್ ಚೌಕ್ ಕಡೆ ಇದೀನಿ. ಆಯಿಲ್ ಚೇಂಜ್, ನಮ್ಮ ಗಾಡಿದ ಆಯಿಲ್ ಚೇಂಜ್ ಮತ್ತು ಹಬ್ ಗಿರ್ಸಿಂಗ್, ಕಿಂಗ್ ಪಿನ್ ಕೆಲಸ ಅದು ಎಲ್ಲ ಐತೆ. ಕಿಲೋಮೀಟ್ರ್ ಜಾಸ್ತಿ ಆಗೈತಿ ಈ ತಿಂಗಳ 1000. ಅದ್ರ ಸಂಬಂಧ ನಾನು ಆಯಿಲ್ ಚೇಂಜ್ ಅದು ಮಾಡ್ಸಕ್ಕೆ ಬಂದೀನಿ ಇಲ್ಲಿ ಮಿಸ್ತ್ರಿ ಕಡೆ. ಮಿಸ್ತ್ರಿ ಕಡೆ ಗಾಡಿ ಹಚ್ಚೇನಿ. ಗಾಡಿ ಹಚ್ಚಿ ಈಗ ಆಯಿಲ್ ಫಿಲ್ಟರ್ ಅದು ತೊಗೊಳಕ್ ಹೊಂಟೇನಿ. Welcome automobile ಅಂತ ಹೇಳಿ ನಮ್ಗೆ ಪರಿಚಯದಾರ ಅದಾರ, ಅದಕ್ಕೆ ಅದ್ರಲ್ಲಿ ಅವ್ರ ಕಡೆ ಹೊಂಟೇನಿ. ಈಗ ಬರ್ರಿ ಹೋಗಿ ತೊಗೊಂಬರೋಣ ಎಲ್ಲ ಐಟಮ್. ಮಿಸ್ತ್ರಿ ಅಲ್ಲಿ ಉಚ್ಚಾತಾರ, ಉಚ್ಚಿ ಅಲ್ಲೆಲ್ಲ ಲೇತ್ ಮಷಿನ್ನಾಗ ಕೊಡ್ಬೇಕು. ಅವ ಲೇತ್ ಮಷಿನ್ನಾಗ ಫಿಟ್ ಆಕತ್ ಕಿಂಗ್ ಪಿನ್ ಕೆಲಸದೆಲ್ಲ. ಅದಕ್ಕೆ ಇದ ನೋಡ್ರಿ ಆಟೋಮೊಬೈಲ್, welcome automobile. ಇಲ್ಲಿ ಟಾಟಾ ಐತಿ ಮತ್ತು ಅಶೋಕ್ ಲೇಲ್ಯಾಂಡ್ ಎಲ್ಲ ಥರದ ಗಾಡಿದು ಮಟೀರಿಯಲ್ ಸಿಗ್ತಾವೆ. ಇವ್ರ ನಮ್ಮ ಮಾಲಕರದಾರ, ಪಾಪ ಬೆಸ್ಟ್ ಅದಾರ. ಅದಕ್ಕೆ ಈಗ ಇಲ್ಲಿ ಬಂದೀನಿ. ನಮ್ಮ ಗಾಡಿದ ಐಟಮ್ ಅದು ಎಲ್ಲ ತೊಗೋಬೇಕು. ಕಿಂಗ್ ಪಿನ್ ಕೆಲ್ಸದ್ದು ಆಯಿಲ್ ಅದು ಎಲ್ಲ ತೊಗೋಬೇಕು. ಅದ್ರ ಸಂಬಂಧ ಇಲ್ಲಿ ಬಂದೇನಿ. ಈಗ ಬಂದರು, ಬಂದು ನಮ್ಮ ಮಟೀರಿಯಲ್ ಎಲ್ಲ ಕೊಟ್ರ. ಈಗ ಪ್ಯಾಕ್ ಮಾಡಾಕತ್ತಾರ. Gear box oil, engine oil ಮತ್ತು ಕಿಂಗ್ ಪಿನ್ ಕೆಲ್ಸದ್ದು ಎಲ್ಲ ಮಟೀರಿಯಲ್ ತೊಗೊಂಡಿವಿ ಆಗತ್ತೆ. ಡಾಲ್ ಡಾಲ್ ತಗೊಂಡು ಸೀದಾ ಈಗ ಮತ್ತೆ ಗ್ಯಾರೇಜ್ ಕಡೆ ಬಂದೀನಿ. ಗ್ಯಾರೇಜ್ ಕಡೆ ಬಂದ್ರೆ ಮಿಸ್ತ್ರಿಯಲ್ಲಿ ಚಾ ಕುಡಿಯಾಕ ಹೋಗ್ಯಾರ, ಬರ್ತಾರೆ ಈಗ. ಬಂದು ಏನೇನು ನಮ್ದು ಆಯಿಲ್ ಚೇಂಜ್ ಅದು ಎಲ್ಲ ಮಾಡ್ತಾರೆ. ಅಲ್ಲಿ ಲೇತ್ ಮಷೀನಿಗೆ ಹೋಗ್ಬೇಕು. ಲೇತ್ ಮಷೀನಿಗೆ ಹೋಗಿ ಮತ್ತೆ ಫಿಟ್ಟಿಂಗ್ ಮಾಡಕ್ಕೆ ಸಾಮಾನು ಕೊಡ್ಬೇಕು. ಈಗ ಅಲ್ಲಿ ಅವ್ರು ಫಿಟ್ ಮಾಡ್ತಾರೆ. ತೊಗೊಂಬಂದಿಟ್ಟೆ ನೋಡ್ರಿ ಎಲ್ಲ ಗ್ಯಾರೇಜ್ನಾಗ ಅಷ್ಟು ಹೋದ. ಒಂದು ಆಯಿಲಿಂದ ಅದೊಂದು ಚೀಲ ಹೋದ. ಅಲ್ಲೆಲ್ಲ ಉಚ್ಚಿಟ್ಟಾರ. ಅಲ್ಲೇ ಹೋಗ್ಬೇಕು. ಕರ್ನಾಟಕ ಗ್ಯಾರೇಜ್ ಅಂತ ಐತಿ, ಅಲ್ಲಿ ಹೋಗಿ ಅಲ್ಲಿ VRL ಗಾಡಿ ಇರ್ತೈತಲ್ಲ, ಅದ್ರ ಹಿಂದಿಂದ ಅಲ್ಲೇ ಕೊಟ್ಟೇನಿ ಲೇತ್ ಮಷಿನ್ನಾಗ. ಅಲ್ಲಿ ಹೋಗಿ ತೊಗೊಂಬರ್ಬೇಕು ಅವನ್ನ. ಮಿಸ್ತ್ರಿನೂ ಬಂದ್ರಿ ಈಗ ಇಲ್ಲಿ. ಇಲ್ಲಿ ಬರತ್ತಾರ ನೋಡ್ರಿ, ಇವರ ಮಿಸ್ತ್ರಿ ರಿಯಾಜ್ ಮಿಸ್ತ್ರಿ ಅಂತೇಳಿ ಮುಂದಿನ್ಯಾರ ಅವರ ಮಾಡಾಕತ್ತಾರ ಇಲ್ಲಿ. ಹಬ್ಬ ಗಿರ್ಸಿಂಗ್ ಇತ್ತು, ಅದಕ್ಕೆ ಮಿಸ್ತ್ರಿ ಹುಚ್ಚಾಕತ್ತಾರ ಇವತ್ತು. ಬೆಳಿಗ್ಗೆನ ಕಂಪ್ನಿಗೆ ಹೋಗಿ ಪಾಳಿ ಹಚ್ಚಿ ಬಂದೇನ ಇಲ್ಲಿ. ಆ ಕಡಿದು ಉಚ್ಚಿದ್ರು, ಮತ್ತು ಹೊಳ್ಳಿ ಈಗ ಈ ಕಡಿದು ಉಚ್ಚಿದ್ರು ಲೆಫ್ಟ್ ಸೈಡಿಂದ. ಆಗಲೇ ರೈಟ್ ಸೈಡಿಂದ ಉಚ್ಚಿದ್ರು, ಈಗ ಲೆಫ್ಟ್ ಸೈಡಿಂದ ಉಚ್ಚಿದ್ರು.
ಗ್ರೀಸು ಹೊಡೆದಿಲ್ಲ ನೋಡ್ರಿ.
ಹಾಂ ರೀ.
ಗ್ರೀಸ.
ಗ್ರೀಸ ಹೊಡೆದಿಲ್ಲ ರೀ ಅದಕ್ಕೆ.
ಹೊಡೆದಿಲ್ಲ, ಅದ್ರ ಸಂಬಂಧ ಲಘು ಹೋಗೈತಿ.
ಗ್ರೀಸ್ ಹೊಡಿಲಾರ ಸಂಬಂಧ ಜಲ್ದಿ ಹೋಗಿದ್ರ ಅದು. ಇದು ಎಲ್ಲ ಕಿಂಗ್ ಪಿನ್ ಕೆಲ್ಸದ್ದು ಇದು. ಇದು ಒಂದು, ಅದು ಒಂದು, ಎರಡು ಕಿಂಗ್ ಪಿನ್ ಕೆಲಸ ಮತ್ತು ಹಬ್ ಗ್ರೀಸಿಂಗ್ ಐತಿ. ಅದಕ್ಕೆ ಬಂದೆ ನಾನು ಇವತ್ತಿಲ್ಲಿ. ಮತ್ತು ಆಯಿಲ್ ಚೇಂಜ್ ಐತಿ ನಮ್ಮ ಗಾಡಿದು, ಅದ್ರ ಸಂಬಂಧ. ಫೈನಲ್ ಆಗಿ ಮಿಸ್ತ್ರಿಗೆ ಡೀಸೆಲ್ ವಾಶ್ ಮಾಡತ್ತಾರ. ಅವನ್ನ ವಾಶ್ ಮಾಡಿ ಅಲ್ಲಿ ಲೇತ್ ಮಷಿನ್ ಕೊಡ್ಬೇಕು. ಲೇತ್ ಮಷಿನ್ಯಾರು ಅವ್ರು ತೆಗೆದು ಮತ್ತೆ ಫಿಟ್ ಮಾಡಿ ಕೊಡ್ತಾರೆ. ಒಂದು ಮಾಡ್ಯಾರ, ಇದೊಂದು ಮಾಡಾಕತ್ತಾರ ಈಗ ಅವರು. ಫೈನಲ್ ಆಗಿ ನಮ್ಮ ಗಾಡಿ ಅಲ್ಲಿ ಐತಿ ಮಿಸ್ತ್ರಿ ಕಡೆ, ಆ ಕಡೆ ಮುಂದೆ ಐತಿ ಇಂಟ್ರಾ ಮುಂದೆ. ಆದ್ರೆ ನಮ್ದು ಕಿಂಗ್ ಪಿನ್ ಕೆಲ್ಸದ್ದು ತೊಗೊಂಬಂದು ಇಲ್ಲೇ ನಿಂದಿರ್ಸೀನಿ. ಯಾಕಂದ್ರೆ ಇಲ್ಲಿ ಲೇತ್ ಮಧ್ಯೆ ಕಿಂಗ್ ಪಿನ್ ಕೆಲ್ಸದ ಮಿಸ್ತ್ರಿ ಅಲ್ಲಿ ಕೊಟ್ಟು ಬರೋಣ ಆ ಥರ, ಅದಕ್ಕೆ ಹೋಗಿ ಅಲ್ಲಿ ಕೊಟ್ಟು ಬರೋಣ ಈಗ. ಶಾಂಪಲ್ ಶಾಂಪಲ್ ತಂಬ ಅಂದ್ರಿ ಅವ್ರಿ, ಕರೆಕ್ಟ್ ಐತಲ್ರಿ? ಅಲ್ಲಿ ಹೋಗಿ ಕೊಟ್ಟು ಬರಲ್ಲ ರೀ ಈಗ?
ಎಲ್ಲ ಕರ್ನಾಟಕ ಲೇತ್ ಅಂಗಡಿಗೆ.
ಹಾಂ ರೀ.
ಬುಸ್ಟ್ ಇದೆ, ಕೊಟ್ಟು ಬರ್ರಿ.
ಹೋಗೊಂಬರ್ರಿ ಈಗ ಅಲ್ಲಿ ಹೋಗಿ ಕೊಟ್ಟು ಬರ್ಬೇಕಂತ. ಕರ್ನಾಟಕ ಲೇತ್ ಮಷಿನ್ ಅಂಗಡಿ, ಲೇತ್ ಮಷಿನ್ ಫಿಟ್ ಆಗತ್ತಿದ್ದ, ಅದ್ರ ಸಂಬಂಧ ಅಲ್ಲಿ ಇವ ಎರಡು ಕೊಟ್ಟು ಬರ್ಬೇಕು. ಮೋಟ್ರಲ್ಲು ಇಲ್ಲಿ ಮಿಸ್ತ್ರಿ ಕಡೆ ಕೊಟ್ಟೇನಿ. ಅವ್ರು ಅದೊಂದು ವೆಲ್ಡಿಂಗ್ ಮಾಡಾಕತ್ತಾರ. ವೆಲ್ಡಿಂಗ್ ಮಾಡಿ ಮ್ಯಾಗ ಮಾಡ್ತೇನೆ ಅನ್ನತ್ತಾರ. ಅರ್ಧ ತಾಸು ಆಕತ್ತಂತೆ. ಅದಕ್ಕೆ ನಮ್ಮ ಪಿನ್ ಅದು ಎಲ್ಲ ಇಲ್ಲಿ ಇಟ್ಕೊಂಡಾರ. ಈಗ ಹೋಗೋಣ ನಾವು ಸೀದಾ ಗ್ಯಾರೇಜಿಗೆ. ಮತ್ತು ಒಳ್ಳೆ ರಿಯಾಜ್ ಮಿಸ್ತ್ರಿ ಕಡೆ ಹೋಗೋಣ. ಹೋಗಿ ಆಯಿಲ್ ಚೇಂಜ್ ಮಾಡ್ರಪ್ಪ ಅಂತಂದ್ರೆ ಆತವ್ರಿಗೆ. ಇಲ್ಲಿಂದ ಸೀದಾ ಈಗ ಮಿಸ್ತ್ರಿ ಕಡೆ ಬಂದೀವಿ. ಡೀಸೆಲ್ ಫಿಲ್ಟ್ರ್ ಹಚ್ಚಾತಾರ. ಡೀಸೆಲ್ ಫಿಲ್ಟ್ರ್ ಹಚ್ಚಿ ಡೀಸೆಲ್ ಫಿಲ್ಟ್ರ್ ಹಾಕತ್ತಾರ. ನೋಡ್ರಿ ಇಲ್ಲಿ ಹೆಂಗಾಗೈತೆ ಪೂರ ಡೀಸೆಲ್ ಫಿಲ್ಟ್ರ್. ಎಲ್ಲ ಪೂರ ರಾಡಿಯಾಗಿ ಹೋಗೈತಿ ಡೀಸೆಲ್. ಈಗ ನೆಕ್ಸ್ಟ್ ಇದು ಹೊಸದು ಹಾಕ್ತಾರ ಡೀಸೆಲ್ ಫಿಲ್ಟ್ರ್. ಡೀಸೆಲ್ ಫಿಲ್ಟ್ರ್ ಅದು ಉಚ್ಚೆ ಹೊಳ್ಳಿ ಹಾಕಿದ್ರೆ ಆಯಿಲ್ ಬಿಟ್ರೆ ಕೆಳಗೆ ಆಯಿಲ್ ಅದು ತೆಗಿಯಾಕತ್ತಾರ. ಆಯಿಲ್ ತೆಗೆದ ಮತ್ತೆ ಹೊಳ್ಳಿ ಹಬ್ ಗಿರ್ಸಿಂಗ್ ಮಾಡ್ಬೇಕಿತ್ತಲ್ಲ ನಮ್ದು, ಅದನ್ನು ಎಲ್ಲ ರೆಡಿ ಮಾಡ್ಕೊಳಕತ್ತಾರ ಈಗ ಅವ್ರು ಮಿಸ್ತ್ರಿ. ಐತೆ ನೋಡ್ರಿ ಪೂರ ಇದೆಲ್ಲ ಹಬ್ ಗಿರ್ಸಿಂಗ್ ಮಾಡೋದು. ಇದೆಲ್ಲ ಡಿಸ್ಕ್, ಬ್ರೇಕ್ ಡಿಸ್ಕ್ ಇವೆಲ್ಲ ಎರಡು ತೆಗ್ದಾರ. ತೆಗೆದು ಇದನ್ನು ಮಾಡಾಕತ್ತಾರ. ಈಗ ಗ್ರೀಸಿಂಗ್ ಮಾಡ್ತಾರ. ಇದು ಗ್ರೀಸ್ ಅದ್ರೊಳಗಿನ ತೆಗ್ದಾರ ವೇಸ್ಟ್. ನಮ್ಮ ಗಾಡಿ ಒಳಗೆ ಹೊಸ ಗ್ರೀಸ್ ಐತಿ, ಅದನ್ನು ಕೊಡ್ತೇವೆ ನಾವು ಅವ್ರಿಗೆ. ಕೊಟ್ಟ ಇಲ್ಲಿ ಐತಿ ನೋಡ್ರಿ ಗ್ರೀಸ್ ಮತ್ತು ಇವೆಲ್ಲ ಪಿನ್ ಇದ್ದಿದ್ದು ಅದಾವು. ಅವನ್ನೆಲ್ಲ ಕೊಡೋನು. ಕೊಟ್ಟ ಮಾಡ್ಸಿದ್ರಾತು ಈಗ ಅವ್ರಿಗೆ.
ಇದೆಲ್ಲ ವೇಸ್ಟ್ ಗ್ರೀಸ್ ಇದೆ, ಇದ್ರೊಳಗಿನ ತೆಗದಾರ. ಮತ್ತು ಎರಡು ಬೇರಿಂಗ್ ಹೋಗ್ಯಾವಂತಾವ ನಮ್ಮವು. ಎರಡು ಬೇರಿಂಗ್ ಸಣ್ಣ ಹೋದಲ್ಲ, ಅವು ಎರಡು ಬೇರಿಂಗು ಹಾಕ್ಬೇಕು. ಎಲ್ಲ ತೊಗೊಂಬಂದೀನಿ ಮಟ್ರಲ್ಲಿ. ನೋಡ್ರಿ ಇಲ್ಲಿ ಇದು gear box oil, gear box oil ಇಲ್ಲಿ ಬಿಟ್ರ, ಇಂಜಿನ್ ಆಯಿಲು ಇಲ್ಲಿ ಬಿಟ್ರ, ಎಲ್ಲ ಪೂರ ತುಂಬ್ಯಾವ ಈಗ ಅವ ಅರ್ಧ ಅರ್ಧ. ಈಗ ಆಮ್ಯಾಗ ಅದಕ್ಕೆ ಆಯಿಲ್ ಹಾಕ್ತಾರೆ ಈಗ ಅವ್ರು. ಆಯಿಲ್ ಹಾಕಿ ಇದನ್ನು ಮಾಡ್ಬೇಕು. ಆಯಿಲ್ ಫಿಲ್ಟ್ರು ತೆಗ್ದಾರ. ಇಲ್ಲಿ ಐತೆ ನೋಡ್ರಿ ಒಳಗೆ ಆಯಿಲ್ ಫಿಲ್ಟ್ರ್, ಅದು ಆಯಿಲ್ ಫಿಲ್ಟ್ರ್ ಹಾಕ್ಬೇಕು ಅವ್ರು ಇನ್ನು. ಎಲ್ಲ ಬಿಟ್ಟಾರ ಇಲ್ಲಿಂದ ಆಯಿಲ್ ಇದು ಪೂರ. ಈಗ ಎಲ್ಲಿ ಹೊಂಟೇನಪ್ಪ ಅಂದ್ರೆ ಮತ್ತು ಅಲ್ಲಿ ಲೇತ್ ಮಷಿನ್ಯಾಗ ಕೊಟ್ಟಿದ್ದೆಲ್ಲ ಅದ ರೆಡಿ ಆಗೈತೆ, ನಾನು ನೋಡಕ್ಕೆ ಹೊಂಟೇನಿ. ಈಗ ನೋಡ್ಕೊಂಬರೋಂಬರ್ರಿ ಅಲ್ಲಿ ರೆಡಿ ಮಾಡ್ಯಾರ ಅವ್ರು ಏನೇ ಅಂತೇಳಿ. ಫೈನಲ್ ಆಗಿ ಎರಡು ರೆಡಿ ಮಾಡ್ಯಾರ ಈಗ ಅವ್ರು ಹಾಕಿದಾನೆ. ಇದು ಎಲ್ಲ ಈ ವಾಶ್ ಅದು. ಈಗ ಬೇರಿಂಗ್ ವಾಶ್ ಮಾಡ್ಕೊಳತ್ತಾರ ಮೇಸ್ತ್ರಿ. ಈಗ ಗಾಡಿದು ವಾಶ್ ಮಾಡಕತ್ತಾರ ಮೇಸ್ತ್ರಿ ಡೀಸೆಲ್ ಹಾಕಿ. ಪೂರ ಈಗ ಕಿಂಗ್ ಪಿನಿಂದ ಈ ಕಡೆ ವಾಶ್ ಆತ, ಎಲ್ಲ ಅವು ವಾಶ್ ಮಾಡಿಟ್ರ ಅಲ್ಲಿ ಕೆಳಗೆ, ಇದು ವಾಶ್ ಆತ. ಈಗ ಆ ಕಡೆ ಹೋಗ್ಬೇಕು. ಹಾಂ ಬಂದೆ ರೀ, ಚಾಕು ತೊಗೊಂಡು ಬಂದೆ ರೀ. ಹಾಂ ತೋರಿ. ಈಗ ಈ ಕಡೆ ವಾಶ್ ಮಾಡತ್ತಾರ ಮೇಸ್ತ್ರಿ. ಇನ್ನೂ ಆಯಿಲ್ ಹಾಕ್ಬೇಕಲ್ರಿ?
ಹಾಂ, ಇದು ಲಾಸ್ಟಿಗೆ.
ಹಾಂ, oil, gear box oil, engine oil ಹಾಕ್ಬೇಕ್ರಿ ಇನ್ನು. ಈಗ ಕರೆಕ್ಟ್ 1:30 ಆತ. ಮಿಸ್ತ್ರಿ ಹಬ್ ಗಿರ್ಸಿಂಗ್ ಹೆಂಗೆ ಮಾಡ್ತಾರೆ ನೋಡ್ರಿ ಇಲ್ಲಿ. ಗ್ರೀಸ್ ಹೆಂಗೆ ತುಂಬಾತಾರಲ್ಲ ಬೇರಿಂಗ್ನಾಗ ನೋಡ್ರಿ ಇಲ್ಲಿ ಎಲ್ಲ ಬೇರಿಂಗ್ನಾಗ ಹೆಂಗೆ ಗ್ರೀಸ್ ತುಂಬಾತಾರ. ಇದಕ್ಕೆ ಹಬ್ ಗ್ರೀಸಿಂಗ್ ಅನ್ನೋದು ಪೂರ.
ನೋಡ್ರಿ, ಇದು ಆಯಿಲ್ ಸೀಲ್ ಇವು ಎರಡು ಹೋಗಿದ್ವು, ಇವು ಎರಡು ತೊಗೊಂಬಂದೀವಿ ಹೊಸವು. ಆದ್ರೆ ಇವು ಎರಡು ಬೇರಿಂಗ್ ಹೋಗಿದ್ವು, ಮತ್ತು ಇವು ಎರಡು ಬೇರಿಂಗ್ ತೊಗೊಂಬಂದೀವಿ. ಎಲ್ಲ ಇಲ್ಲೇ ಮೇಸ್ತ್ರಿ ಗ್ರೇಸ್ ಹಾಕತ್ತಾರ. ಸಣ್ಣ ಬೇರಿಂಗ್ ಹೋಗಿದ್ವು, ದೊಡ್ಡ ಬೇರಿಂಗ್ ಎಲ್ಲ ಕರೆಕ್ಟ್ ಅದಾವ. ಇಲ್ಲೇ ಐತೆ ನೋಡ್ರಿ, ಇದು ಸಣ್ಣ ಬೇರಿಂಗ್, ಆದ್ರೆ ಇದು ದೊಡ್ಡ ಬೇರಿಂಗ್. ಇವು ಸಣ್ಣ ಎರಡು ಹೋಗಿದ್ವು, ಎರಡು ತೊಗೊಂಬಂದೀವಿ. ಮೇಸ್ತ್ರಿ ಎಲ್ಲ ಗ್ರೀಸ್ ತುಂಬ ಆತಾರ ಈಗ ಅದ್ರಾಗ. ಇದೆಲ್ಲ ಪೂರ ಮಟ್ರಲ್ ಹಬ್ ಗಿರ್ಸಿಂಗಿಂದ ಆತ. ಅವು ಬೇರಿಂಗ್ ಹೋಗಿದ್ದು, ಬೇರಿಂಗ್ ತೊಗೊಂಬಂದು ಕೊಟ್ಟಿವಿ. ಬೇರಿಂಗ್ ಎಲ್ಲ ಗ್ರೀಸ್ ಹಚ್ಚಿ ಹಾಕಾತಾರ ಈಗ ಅವ್ರು. ಆದ್ರೆ ಕಿಂಗ್ ಪಿನ್ ಕೆಲ್ಸದಂದ್ರೆ ಇಲ್ಲದ ನೋಡ್ರಿ, ಇವು ಕಬ್ಬಣದ್ದು ಅದಲ್ಲ, ಇದೊಂದು ಅದೊಂದು, ಇವು ಎರಡಕ್ಕೂ ಇವು ಸೆಂಟ್ರ್ ಬಾರ್ ಇರ್ತಾವೆ ಕಬ್ಬಣದ್ದು. ಇದು ನೋಡ್ರಿ ಇಲ್ಲಿ ಹೆಂಗೆ ಸವದಾವ ಪೂರ. ನೀವು ಸವದಿದ್ದಕ್ಕನ ಹೊಸವು ಹಾಕತ್ತಿದ್ದೆ. ಇದೇ ಕಿಂಗ್ ಪಿನ್ ಕೆಲಸ ಅಂತಾರೆ ಇದಕ್ಕೆ. ಇದಕ್ಕೆ ಸ್ಟೇರಿಂಗ್ ಹಿಂಗೆ ಹಿಂಗೆ ಹೊಡ್ಕೊಂತೈತಿ ಜಂಪ್ನ್ಯಾಗ ಅದು, ಅದ್ರ ಸಂಬಂಧ ಬ್ಯಾಡ ಅಂತೇಳಿ ಇದು ಕಿಂಗ್ ಪಿನ್ ಕೆಲಸ ಎಲ್ಲ ಮಾಡ್ಸತ್ತೀವಿ. ಇದು ಶೋರೂಮಿಂದ ಫಿಟ್ಟಿಂಗ್ ಇದ್ದಿದ್ದು ಪೂರ ಕಿಂಗ್ ಪಿನ್ ವರ್ಕ್. 2,40,000 ಕಿಲೋಮೀಟ್ರ್ ಬಂದೈತಿ, ಆದರೂ ಚಲೋ ಆಗೈತೆ ಅಂದಾರ ಮೇಸ್ತ್ರಿ. ಯಾಕಂದ್ರೆ ಯಾವ ಇಷ್ಟು ಬರಂಗಿಲ್ಲ, 1 ಲಕ್ಷ ಕಿಲೋಮೀಟ್ರ್ ಲಾಸ್ಟ್ ರೀ 80,000 ಅದು ಅಂತಂತಂದ್ರೆ. ಅದಕ್ಕೆ ಬೇಡ ಬ್ಯಾಡ್ರಿಪ್ಪ ಮಾಡೇ ಬಿಡ್ರಿ ಅಂತ ಹೇಳೀನಿ. ಇದು ಒಂದು ಸ್ವಲ್ಪ ಇದನ್ನಾಗೈತಿ, ಆದ್ರೆ ಇದು ಮಾತ್ರ ಭಾಳ ಇದನ್ನಾಗೈತಿ ನೋಡ್ರಿ. ಇಲ್ಲೆಲ್ಲ ಹೆಂಗೆ ಪೂರಾ ಸೌದೈತಿ ಇದು ಮ್ಯಾಗ ಇಲ್ಲೆಲ್ಲ. ಅದಕ್ಕೆ ಎರಡೂ ತೆಗೆದು ಬಿಡ್ರಿ, ಎರಡು ತೆಗೆದು ಹೊಸ ಹಾಕ್ರಿ ಅಂತಂದೇನಿ. ಇವು ಸ್ಟೀರಿಂಗ್ ಎಂಡು ಚೆಕ್ ಮಾಡಿಸಿದ್ವಿ. ಇವು ಎಂಡ್ ಇರ್ತಾವಲ್ಲ, ಇವು ಎಲ್ಲ ಚೊಕ್ಕ ಅದಾವೆ ನೋಡ್ರಿ. ಇಲ್ಲಿ ಎಲ್ಲ ಇವು ಸ್ವಚ್ಛ ಚಲೋ ಅದಾವೆ. ಅದ್ರ ಸಂಬಂಧ ಅವ್ರೇನು ಬ್ಯಾಡ ಅಂತಂದಾರ. ಆದ್ರೆ ಮೊನ್ನೆ ಪಾಟ ಕೆಲಸ ಮಾಡಿಸಿದ್ವಲ್ಲ, ಮಾಡಿಸಿದ್ರು ಇದು ಲೆಫ್ಟ್ ಸೈಡಿನೊಂದು ಪಾಟ ಬುಷ್ ಹೋಗೈತಿ, ಲೆಫ್ಟ್ ಸೈಡಿನೊಂದು ರೈಟ್ ಸೈಡಿನೊಂದು. ಅದಕ್ಕೆ ಎರಡು ಒಂದೊಂದು ಪಾಟ ಬುಷ್ ತೊಗೊಂಬಂದೇನಿ. ಈಗ ಅಲ್ಲಿ ಅದಾವ, ಆ ಸೈಡ್ ತೋರಿಸ್ತೀನಿ. ಆಮ್ಯಾಗ ಮತ್ತು ಇವು ಬೋಲ್ಟ್ ಎಲ್ಲ ಹೆಡ್ ಹೋಗಿಬಿಟ್ಟವು, ಮ್ಯಾಗಿನ ಹೆಡ್. ಇದು ನೋಡ್ರಿ ಇಲ್ಲಿ, ಇದು ಎಷ್ಟು ಸಿಕ್ಕೊಳತೈತಿ ಪೂರ ಒಳಗೆ ಹೋಗಿ ಬರೀ ಹೆಡ್ ಅಷ್ಟೇ ಸಿಕ್ಕೊಳತೈತಿ. ಅದಕ್ಕೆ ಬ್ಯಾಡ ಅಂತೇಳಿ ಇವು ಹೊಸ ಬೋಲ್ಟ್ ತಂದೀನಿ. ಬೋಲ್ಟ್ ಇಲ್ಲಿ ಅದಾವು, 8 ಬೋಲ್ಟ್ ತಂದೀನಿ. ಇವು ಕರೆಕ್ಟ್ ಕುಂತ್ರ ಇವನ್ನ ಕುಂದರ್ಸ್ಬೇಕು. ಈಗ ಹೊಸವು ತಂದೀನಿ. ಇದು ನೋಡ್ರಿ, ಇದು ಎಷ್ಟು ಹೈಟ್ ಕುಂದಿರ್ತೈತಿ. ಇದು ನೋಡ್ರಿ, ಇದು ಎಷ್ಟು ಒಳಗೆ ಹೋಗೈತಿ ಪೂರ ಇದ್ರ ಹೆಡ್ ನೋಡ್ರಿ, ಹಿಂಗೆ ಪರಕ್ ಆಗತೈತಿ. ಅದ್ರ ಸಂಬಂಧ ಇವನು ಹೊಸವು ತಂದೀನಿ. ಎಲ್ಲಿಕಂದ್ರೆ ಡಿಸ್ಕಿಗೆ ಹೊಡೆದು ಬೋದೈತಿ. ಅದ್ರ ಸಂಬಂಧ ಈಗ ಇವನ್ ತೆಗೆದು ಹೊಸವು ಇವನು ತಗೋಬೇಕು. ಇವು 8 ಬೋಲ್ಟ್ ತಂದೀನಿ. ಎಲ್ಲ ಇಲ್ಲಿ ಅದಾವೆ ಬೋಲ್ಟ್ ಗಾಡಿ ಒಳಗೆ. ಇಲ್ಲಿಟ್ಟೆ ನೋಡ್ರಿ, ಇಲ್ಲೆಲ್ಲ ಇವನ್ನು ಹಾಕ್ಬೇಕು.
ಈಗ ನೋಡ್ರಿ, ಅದ ಕಿಂಗ್ ಪಿನ್ ಸೆಟ್ ಅದು ಪೂರ. ಅದು ಪೂರ ಡಗ್ ಆಗಿದ್ದಕ್ಕೆ ಅದಕ್ಕೆ ಈಗ ಅದನ್ನು ರಿಪೇರಿ ಮಾಡ್ಸಾಕತ್ತೀನಿ. ಮಿಸ್ತ್ರಿಯಾರ ಮಾಡಾಕತ್ತಾರ. ಈಗ ಬಾರ್ ಗೀರ ಎಲ್ಲ ಹಾಕಿದ್ವಿ, ಲೇತ್ ಮಷಿನ್ನಾಗ ಹಾಕಿಸ್ಕೊಂಬಂದಿದ್ದೆ. ಮತ್ತು ಹೊಳ್ಳಿ ಈಗ ಅವ್ರು ತೆಗ್ದಾರ ಇಲ್ಲಿ, ತೆಗೆದ ಗ್ರೀಸ್ ಗೀಸ್ ಹಾಕಿ ಹಾಕ್ತಾರೆ ಈಗ. ಇದು ಪೂರ ಚೆಸಿಗೆ ಬಿಟ್ಟಾಗಿ, ಚೆಸಿಗೆ ಬಿಟ್ಲಿಂದ್ರ ಮತ್ತು ಇದು ಟೈರಿಗೆ ಬಿಟ್ಟಾಕೈತಿ. ಅದು ಚೆಸಿಗೆ ಬಿಟ್ಟಾಕೈತಿ, ಇವು ಡಿಸ್ಕ್ ಎಲ್ಲ ಅದಕ್ಕೆ ಬಿಟ್ಟಾಕವು. ಆಮ್ಯಾಗ ಇದಕ್ಕೆ ಡಿಸ್ಕಿಗೆ ಟೈರ್ ಬಿಟ್ಟಾಕೈತಿ. ಅಲ್ಲೇ ಜಾಯ್ ಕಂಪ್ನಿವು ಎರಡು ಪಿನ್ ತಂದಿಟ್ಟೇನಿ. ಇಲ್ಲಿ ಅದಾವ ನೋಡ್ರಿ, ಇವ ಎರಡು ಪಿನ್ ಪಾಟದ್ದು ಹೋಗ್ಯಾವ ಇವು. ಇವು ಎರಡು ಹಾಕಿದ್ರಾತ ಮುಂದೆ ಅದ್ರ ಸಂಬಂಧ. ಇವೆಲ್ಲ ಕಿಂಗ್ ಪಿನ್ ಇದ್ವು, ಇವು ಎಲ್ಲ ಹೋಗಿದ್ವು, ಎಲ್ಲ ಇಲ್ಲಿ ತೆಗೆದಿಟ್ರ ಅವ್ರು. ಇವು ಎಲ್ಲ ಹೊಸವು ಹಾಕಾತೀವಿ ಈಗ ಪೂರ. ಎಲ್ಲ ನಟ್ಟು ಗಿಟ್ಟು ಎಲ್ಲ ಪೂರ ಹೊಸವು ಬರ್ತಾವೆ ಇದ್ರಾಗ. ಅದಕ್ಕೆ ಇವನ್ನ ಹೊಸವು ಹಾಕ್ರಿ ಅಂತ ಹೇಳೀವಿ. ಇಲ್ಲಿ ಪಾಟ ಮಿಸ್ತ್ರಿನೂ ಬಂದಾನ. ಪಾಟ ಮಿಸ್ತ್ರಿ ಬಂದು ಪಾಟ ಉಚ್ಚಾತಾನ. ಯಾಕಂದ್ರೆ ಅವು ಎರಡು ಪಿನ್ ನೋಡಿಬೇಕಲ್ಲ, ಹೋಗ್ಯಾವ ಪಾಟದ್ದು. ಪಾಟ ಬುಷ್, ಎರಡು ಬುಷ್ ಹೋಗ್ಯಾವಲ್ಲ, ಅದಕ್ಕೆ ಅವರು ಹುಚ್ಚು ಏನು ಮಾಡತ್ತಾರ. ಇಲ್ಲೇ ಮುಂದಿನ ಅಷ್ಟೇ ಹೋಗ್ಯಾವ, ಉಳ್ಕಿದ್ದೆಲ್ಲ ಕರೆಕ್ಟ್ ಅದಾವು. ಮೊನ್ನೆನ ಒಂದು ಸ್ವಲ್ಪ ಇದನ್ನಾಗಿದ್ದು ವೀಕ್ ಅವ, ಆದರೂ ನಾವು ನಡೀತೈತೆ ಅಂತೇಳಿ ಹಾಕಿದ್ವಿ. ಆದ್ರೆ ಈಗ ಸ್ಟೇರಿಂಗ್ ಹೊಡೆದಾಗ ಒಂದು ಸ್ವಲ್ಪ ಗಡ್ ಗಡ್ ಸೌಂಡ್ ಬರತೈತಲ್ಲ, ಅದ್ರ ಸಂಬಂಧ ಮತ್ತೆ ಕಿಂಗ್ ಪಿನ್ ಕೆಲಸನೂ ಆತ, ಮತ್ತು ಅದ್ರ ಸಂಬಂಧ ಪ್ರಾಬ್ಲಮ್ ಆಗ್ಬಾರ್ದು ಅಂತೇಳಿ ಇದನ್ನು ಮಾಡಕ್ಕೆ ಹೇಳ್ಬಿಟ್ಟೇನಿ ಈಗ ಅವರಿಗೆ. ಮಿಸ್ತ್ರಿ ನೋಡ್ರಿ, ಫಿಟ್ಟಿಂಗ್ ಚಲೋ ಮಾಡ್ಯಾರ ಈಗ.
ಆಯಿಲ್ ಫಿಲ್ಟರ್ ये बोलो देता नॉर्मल।
ಇಲ್ಲಿ ಪಾಟ ಮಿಸ್ತ್ರಿ ಇವನು ಬಂದ ಜಾಕ್ ಹಚ್ಚಾತಾರ ಈಗ ಅವ್ರು. ಹಚ್ಚಪ್ಪ ಹಚ್ಚ, ನೀನೇ ಮಾಡಿದ್ದೆ ನೋಡಿದ್ದಿ. ಹಾಂ, ಹಂಗೆ ಹಂಗೆ ಕುಂದ್ರಸ್ಬೇಕು ಜಾಕ. ಅಲ್ಲಿ ಬುಡಕ್ಕೆ ಕಾಲಿಡಲ್ಲಿ. ಅವ ನೋಡ್ರಿ ಪಿನ್, ಕಬ್ಬಣದ ಪಿನ್ ಈಗ ಹಾಕ್ತಾರಲ್ಲ ಮೇಸ್ತ್ರಿ, ಅವ ಹೋಗಿದ್ದಕ್ಕನ ನಮ್ಮ ಸ್ಟೇರಿಂಗ್ ಆ ಕಡೆ ಈ ಕಡೆ ಹೋಗಾತೈತಿ ಒಂದು ಸ್ವಲ್ಪ. ಈಗ ಲೈಟ್ ಲೋಡ್ ನಮ್ದೇನ ನಡಿತೈತಿ ಅಂತೇಳಿ ಬಿಟ್ರೆ ನಡಿಯಂಗಿಲ್ಲ. ಒಂದೊಂದು ದಿನ ಯಾವಾಗಾರ ನಾವು ಲಿಂಬೆನೂ ತುಂಬ್ತೀವಿ ಬಿಜಾಪುರಿಂದ. ಒಂದು ಸ್ವಲ್ಪ ಟನ್ನೇಜ್ ಆಕೈತಿ, 1 ಟನ್ 1.5 ಟನ್ ಆಕೈತಿ ಮಾಲು. ಅದ್ರ ಸಂಬಂಧ ರೋಡ್ ಸೈಡ್ ಹಾವು ಹೋದಂಗೆ ಹೊಂಟೈತಿ. ಅದ್ರ ಸಂಬಂಧ ಬೇಡ ಬೇಡ ಅಂತೇಳಿ ಈಗ ಮಾಡ್ಸಾತ್ತೀವಿ ನಾವು ಈಗ ಇದನ್ನು. ಅದ ನೋಡ್ರಿ ಪಿನ್ ಗ್ರೀಸ್ ಹಚ್ಚಾತಾರಲ್ಲ ಅವ ಈಗ ಕಿಂಗ್ ಪಿನ್ ಕೆಲಸ ಅಂದ್ರೆ ಅದ ನೋಡ್ರಿ ಹಾಕಾತ್ರ.
ಇಲ್ಲೇ ಮಿಸ್ತ್ರಿ ಬಂದು ಇವನು ಜಾಕ್ ಹಚ್ಚಾನ, ಹಚ್ಚಿ ಎಬ್ಸಾತಾರ ಈಗ. ಎಬ್ಬಿಸಿ ಬಡ ಬಡ ಎರಡು ಪಿನ್ ಹಾಕ್ತಾರ. ಪಾಟ ಬುಷ್ ಬುಷ್ ಹಾಕಿದ್ರೆ ಇವ್ರದ್ದು ಆತ ಕೆಲಸ. ಆಮ್ಯಾಗ ನಮ್ದು ಇನ್ನೂ ಒಂದು ತಾಸು ಮ್ಯಾಗ ಆಕೈತಿ. ಇನ್ನೂ engine oil, gear box oil ಹಾಕಬೇಕು. ಪಾಟ ಕೆಲಸ ಮಾಡು ಹೆಡ್ ಮಿಸ್ತ್ರಿನೂ ಅಂದ್ರೆ ಇವರ ಅಣ್ಣಾರವ್ರು. ಅವರು ಪಾಪ ಅವರು ಮಾಡ್ತಾರೆ, ಇಲ್ಲೇ ಮಾಡಾಕತ್ತಾರ ಈಗ ಅವರು. ಇಲ್ಲೇ ನಮ್ಮ ಮಿಸ್ತ್ರಿದ ಆತ ಪಿನ್ನಿಗೆಲ್ಲ ಗ್ರೀಸ್ ಹಚ್ಚೋದು, ಆ ಕಡೆ ಫಿಟ್ಟಿಂಗ್ ಮಾಡಕ್ಕೆ ಈಗ ಅವ್ರು ಆ ಕಡೆ ರೆಡಿ ಮಾಡ್ಕೊಳತ್ತಾರ. ಆ ಕಡೆ ಹೋಗುನು, ಈ ಕಡೆ ನೋಡುನು, ಇವ್ರದ್ದು ಭಾಳ ಇಲ್ಲ. ಇವು ಎರಡು ಪಿನ್ ಅದಾವಲ್ಲ, ಇವು ಎರಡು ಪಿನ್ ಹೊಡಿತಾರ. ನಮ್ಮ ಮಿಸ್ತ್ರಿ ಕಡೆನೂ ಹೋಗುನು ನಾವು ಈಗ ಅಲ್ಲಿ. ಮಾತಾ ಮಿಸ್ತ್ರಿ ನೋಡ್ರಿ, ಅದೊಂದು ಬುಸ್ ಹೊಡ್ಯಾಕತ್ತಾರ ಅವ್ರೆ. ನೋಡ್ರಿ, ಹಂಗೆ ಹೊಡೆದು ಅದು ತೆಗಿಬೇಕು. ಅದು ತೆಗೆದು ಹೊಸದು ಇದನ್ನ ಹಾಕ್ತಾರ ಪಾಟದ ಬುಷ್ ಅದ. ಅಲ್ಲಿ ಐತಿ ನೋಡ್ರಿ ರೌಂಡ್ ರಿಂಗ್, ಅದ ರಿಂಗ್ನಾಗ ಇಟ್ಟು ಹೊಡಿತಾರೆ ಈಗ. ಹೊಡೆದು ಹೊಸದು ಹಾಕ್ತಾರೆ. ಅವತ್ತು ಒಂದು ಇದು ಹೊಸದು. ಹೊಸದು ಹಾಕತ್ತಾರ ಈಗ ಅವ್ರು. ಆಯ್ತು, ಒಂದು ಸೈಡದು ಹಾಕಿದ್ರೆ ಈಗ ಅದ್ರಾಗ ಬೋಲ್ಟ್ ಹಾಕಿ ಟೈಟ್ ಮಾಡಿಬಿಟ್ರೆ ಒಂದು ಕಡೆದಂತೂ ಆತು. ಇನ್ನೊಂದು ನೆಕ್ಸ್ಟ್ ಆ ಸೈಡ್ ಐತಿ, ಆ ಸೈಡದು ಹಾಕ್ತಾರ ಅವರು. ಮಿಸ್ತ್ರಿ ಇಲ್ಲಿಂದೊಂದು ಕಿಂಗ್ ಪಿನ್ ಅಲ್ಲಿ ಫಿಟ್ ಮಾಡಕತ್ತಾರ ಈಗ ಅವ್ರು, ಹಾಕ್ಯಾರ. ನೋಡ್ರಿ ಅಲ್ಲಿ ಎಲ್ಲ ಹೊಸವ ತಂದಿದ್ದೆವು, ಎಲ್ಲ ಹೊಸ ಫಿಟ್ ಮಾಡತ್ತಾರ ಈಗ ಅವ್ರು.
ಒಂದು ಕಿಂಗ್ ಪಿನ್ ಆತ್ ನಮ್ದು. ಆ ಕಡೆದೊಂದು ಫಿಟ್ ಮಾಡ್ತಾರೆ ಈಗ ಅವ್ರ ಮಿಸ್ತ್ರಿ.
ರಾತ್ರಿಗೆ ನಡ್ಬೇಕಾಗ್ತೈತಿ ನಿಮ್ಗೆ. ದಿವಸ ಕೆಲಸ ಮಾಡ್ತೀರ.
ಇದು ನೋಡ್ರಿ, ಪೂರ ಇದು ಹೊಸದಿದೆ. ಇದೆಲ್ಲ ಯಾವ ಟೈಪ್ ಐತಿ ಹೊಸದು, ಆದ್ರೆ ಇದು ಹಳೇದು ಹೋಗೈತಲ್ಲ, ಇದು ಯಾವ ಟೈಪ್ ಐತಿ ನೋಡ್ರಿ. ಇಲ್ಲಿ ಎಲ್ಲ ಪೂರಾ ಸೈಡ್ ದಂಡಿ ಎಲ್ಲ ಕಟ್ ಆಗಿಬಿಟ್ಟೈತಿ ಇದ್ರದ್ದು. ನೋಡ್ರಿ, ಇಲ್ಲಿ ಎರಡು ಸೈಡು ಕಟ್ ಆಗೈತಿ. ಅದ್ರ ಸಂಬಂಧ ಸ್ಟೇರಿಂಗ್ ಆ ಕಡೆ ಈ ಕಡೆ ಹೊಡೆದಾಗ ಕಟ್ ಕಟ್ ಅಂತ ಸೌಂಡ್ ಬರತೈತಿ. ಮಿಸ್ತ್ರಿ ಏನಂದ್ರೆ ಈಗ ಮಾಡಿಸ್ಕೊಂಬಿಡ್ರಿ, ಇಲ್ಲೇ ಅದಿರಿ ಅಂತಂದ್ರೆ ಆಯ್ತು ತೋರಿ ಅಂತೇಳಿ ಇಲ್ಲೇ ಇದನ್ನು ಮಾಡ್ಸೇನಿ. ಈಗ ಈ ಕಡೆದು ಹಾಕ್ಯಾರ, ಈಗ ಆ ಕಡೆದು ಒಂದು ಐತಿ, ಇದು ಆ ಕಡೆ ಹಾಕ್ಬೇಕು. ಇಲ್ಲೇ ಜಾಕ್ ಹಚ್ಚಾತಾರ ಇವ್ರ ಮತ್ತೆ ಮಿಸ್ತ್ರಿ. ನೋಡ್ರಿ, ಈಗ ಒಂದು ಸೈಡಿಂದ ಪೂರಾ ಕಿಂಗ್ ಪಿನ್ ಸೆಟ್ ರೆಡಿ ಆತ. ಈಗ ಹೊಳ್ಳಿ ಬ್ರೇಕ್ ಡಿಸ್ಕ್ ಹಾಕಿ ಇದು ಹಬ್ ಗಿರ್ಸಿನ ಪೂರ ಸೆಟ್ ಅದ, ಅದನ್ನು ಹಾಕಾತಾರ ಇವರು. ಆಮೇಲೆ ನೋಡ್ರಿ, ಮುಗೀತು. ಈಗ ಮತ್ತೆ ಪಾಠ ಮಿಸ್ತ್ರಿನೂ ಬಂದಾರ. ಅವರು ಬಂದ ಅವರು ಉಚ್ಚಿ ಮತ್ತು ಈ ಕಡೆದೊಂದು ಬುಸ್ ಹಾಕತ್ತಾರ ಈಗ ಅವ್ರು. ನಮ್ಮ ಮಿಸ್ತ್ರಿದ ಒಂದು ಮುಗೀತು. ಈ ಕಡೆ ಕಿಂಗ್ ಪಿನಿಂದ ಮುಗೀತು, ಹಬ್ ಗ್ರೇಸಿಂಗಿಂದ ಮುಗೀತು. ಬೋರ್ ಒಂದು ನಾಲ್ಕು ಬೋಲ್ಟ್ ಟೈಟ್ ಮಾಡಿದ್ರೆ ಆಕತಿ ಈಗ ಅವ್ರು. ಲೇ ಅಲ್ಲೇ ನೋಡ್ರಿ, ಆ ಕಡೆ ಬೋತೈತಿ, ಬಿತ್ತ ಕೆಳಗೆ ಬಿತ್ತು ನೋಡ್ರಿ ಅಲ್ಲಿ. ಇದೊಂದು ಪಾಟ ಬುಸ್ ಅದು ಹೋಗೈತಿ. ಈಗ ಹೊಸದು ಹಾಕಾಕತ್ತಾರ ಮೇಸ್ತ್ರಿ. ಇದೊಂದು ಕಿಂಗ್ ಪಿನ್ ಮತ್ತು ಹಬ್ ಗ್ರೀಸಿಂಗಿಂದ ಇದು ಪೂರಾ ಡನ್ ಆತು. ಈಗ ನೆಕ್ಸ್ಟ್ ಆ ಕಡೆ ಹೋಗ್ಬೇಕು. ಅಲ್ಲಿ ಒಂದು ಇಂಟ್ರಾ ಗಾಡಿ ಬ್ರೇಕ್ ಫೇಲ್ ಆಗೈತೆ ಅಂತ, ಅದಕ್ಕೆ ಮಿಸ್ತ್ರಿ ಅಲ್ಲಿ ಹೋದ್ರು ಅವ್ರು. ಆಯ್ತು, ಎರಡು ಕಡೆದು ಆತು ನಮ್ದು. ಇದೊಂದು ಬೋಲ್ಟ್ ಹಾಕಿ ಟೈಟ್ ಮಾಡಿಬಿಟ್ರೆ ಇದು ಮುಗೀತು ನಮ್ದು. ಎರಡು ಬುಸ್ ಹೊಡೆದ್ರೆ ಈಗ. ಫೈನಲ್ ಆಗಿ ಪೂರ ಈ ಕಡೆದು ಒಂದು ಕಂಪ್ಲೀಟ್ ಆತ. ಇವ ನೋಡ್ರಿ, ಹೊಸ ಬೋಲ್ಟ್ ತಂದಿದ್ದೆಲ್ಲ, ಇವ ನಾಲ್ಕು ಹಾಕೀನಿ. ಇನ್ನೂ ಟೈಟ್ ಮಾಡ್ಬೇಕು ಇವನ್ನ. ಆಮ್ಯಾಗ ಟೈಟ್ ಮಾಡಿದ್ರೆ ಅದಂತೆ ಬಿಟ್ಟೇನಿ. ಆ ಕಡೆದು ಒಂದು ಪಿಟ್ ಆಗಲಿ, ಹೊಸ ಬೋಲ್ಟ್ ಹಾಕಿಬಿಟ್ಟೀನಿ. ನೀವು ನಾಲ್ಕು, ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು, ಎಂಟು ಬೋಲ್ಟ್ ಹಾಕೀನಿ. ಯಾಕಂದ್ರೆ ಇದು ಹೋಲ್ ಐತಲ್ಲ, ಡಿಸ್ಕಿನ ಹೋಲ್ ಅವಲಮ್ ಆಗತ್ತಿತ್ತು. ಅದ್ರ ಸಂಬಂಧ ಅವು ಹಳೆವು ಆಗಿದ್ವು, ಬೇಡ ಬೇಡ ಅಂತಂತೇಳಿ ಹೊಸ ಹಾಕಿಬಿಟ್ಟೀನಿ. ಈಗ ಮಿಸ್ತ್ರಿ ನೋಡಿದ್ರ ನಮ್ಮ ಗಾಡಿದು ಕೆಲಸ ಇಟ್ಕೊಂಡು ಮತ್ತೆ ಆ ಗಾಡಿದು ಹಿಡ್ದಾರ. ಯಾಕಂದ್ರೆ ಬ್ರೇಕ್ ಫೇಲ್ ಆಗೈತದ ಇಂಟ್ರಾದ ಪಾಪ. ಅದ್ರ ಸಂಬಂಧ ಇಲ್ಲೇ ಸೈಡ್ ಬಂದು ನಿಂದ್ರಿಸಿದ್ರೆ, ನಿಂದ್ರಿಸಿ ಇಲ್ಲೇ ಮಾಡ್ಕೊಳತ್ತಾರ. ಹೋಗ್ಲಿ ಪಾಪ, ನಮ್ದೇನು ಅರ್ಜೆಂಟ್ ಇಲ್ಲ, ಯಾರ್ದಾದ್ರೂ ಎಮರ್ಜೆನ್ಸಿ ಇದ್ದೇ ಇರೋದ. ಇದು ಹುಬ್ಳಿ ಗಾಡಿನೇ, ಎಲ್ಲಿ ಹೋಗೋದೈತೆ ಹೋಗಲ್ರಕ್ಕ ಅವ್ರು.
ಆ ಇಂಟ್ರಾ ಗಾಡಿ ಬ್ರೇಕ್ ಎಲ್ಲ ಸೆಟ್ಟಿಂಗ್ ಮಾಡಿ ಮತ್ತೆ ಒಳ್ಳೆ ಮಿಸ್ತ್ರಿ ಬಂದ್ರೆ ಈಗ ನಮ್ದು ಈ ಸೈಡ್ ರೈಟ್ ಸೈಡಿಂದ ಒಂದು ಐತಿ, ಲೆಫ್ಟ್ ಸೈಡಿಂದ ಒಂದು ಮುಗ್ದೈತಿ. ಇನ್ನೂ ಇಂಜಿನ್ ಆಯಿಲ್, ಗೇರ್ ಬಾಕ್ಸ್ oil ಅದು ಹಾಕ್ಬೇಕು. ಇದೊಂದು ಮಾಡ್ತಾರೆ ಈಗ ಫಿಟ್ಟಿಂಗ್. ಟೈಮ್ 2 ಗಂಟೆ ಆತ, ಇನ್ನೂ ಮಟನೂ ಊಟ ಇಲ್ಲ ಏನಿಲ್ಲ ನಮ್ದು. ಈ ಕಡೆದೊಂದು ಕಿಂಗ್ ಪಿನ್ ಸೆಟ್ ಫಿಟ್ಟಿಂಗ್ ಮಾಡತ್ತಾರ ಈಗ ಅವರು. ಫೈನಲ್ ಆಗಿ ಈ ಕಡಿದು ಕಿಂಗ್ ಪಿನ್ ಕೆಲ್ಸದ ಆತ. ಈಗ ಇದು ಹಬ್ ಗಿರ್ಸಿಂಗಿಂದ ಇದೊಂದು ಸೆಟ್ ಹಾಕ್ಬೇಕು ಅವರು. ಟೈಟ್ ಮಾಡತ್ತಾರ, ಅದು ಟೈಟ್ ಆದ ಕೂಡಲೇ ಇದು ಹಾಕ್ತಾರೆ ಈಗ ಅವರು. ಫೈನಲ್ ಆಗಿ ಈ ಕಡೆಂದು ಪೂರಾ ಮುಗೀತು ಈಗ. ಹಬ್ ಗಿರ್ಸಿಂಗಿಂದು ಅದು ಡಿಸ್ಕ್ ಅದು ಎಲ್ಲ ಜಾಯಿಂಟ್ ಮಾಡಿದ್ರೆ ಈಗ ಟೈರ್ ಹಾಕ್ಬೇಕು. ಇವ್ರು ನೋಡ್ರಿ ಹೆಂಗೆ ನೋಡತ್ತಾರ ಮಿಸ್ತ್ರಿ. ನಾವು ಆಟೋಮೊಬೈಲ್ಗೆ ಹೋಗಿದ್ವಿ, ಅವ್ರ ಬಿಲ್ ಇನ್ನೂ ಮಾಡಿಲ್ಲ. ಬಿಲ್ ವಾಟ್ಸಪ್ ಹಾಕ್ತೇನೆ ರೀ ಅದಂತಂದ್ರೆ ಅದಕ್ಕೆ ನಾವಿಲ್ಲಿ ಸುಮ್ಮ ಮತ್ತೆ ಈಗ ಮಿಸ್ತ್ರಿ ಕಡೆ ಬಂದೀನಿ. ಮಿಸ್ತ್ರಿ ಆಯಿಲ್ ಹಾಕತ್ತಿದ್ರು ಆಗಲಕ್ಕ ಏನ ಪೂರ ಮುಗ್ದೈತಿ, ಪೂರ ಅಂತೂ ಗಾಡಿದ ಮುಗ್ದಾರ, ಮುಗ್ದ ಕುಂತಾರ ಈಗ ಅವ್ರು. ನಮ್ಮ ಗಾಡಿನೂ ಇಲ್ಲೇ ಐತಿ, ಮಿಸ್ತ್ರಿನೂ ಪೂರ ಕೆಲಸ ಮಾಡಿ ಕುಂತಾರ. ಆದ್ರೆ ಪಾಪ ಈಗ ಅವ್ರಿಗೆ ಅಮೌಂಟ್ ಕೊಡಬೇಕು, ಅವ್ರಿಗೆ ಅಮೌಂಟ್ ಕೊಡಬೇಕು, ಇಬ್ಬರಿಗೆ ಫೋನ್ಪೇ ಮಾಡ್ಬೇಕು ಈಗ. ನಮ್ಮ ಕಡೆ ಅಂತೂ ಕ್ಯಾಶ್ ಇಲ್ಲ. ಆತ್ರಿ ಪೂರ ಬ್ರೇಕ್ ಕ್ಲಚ್ ರೀ, ಬ್ರೇಕ್ ಕ್ಲಚ್ ರೀ ಎಲ್ಲ ಆತ್ರಿ. ಆತು ತೆಗೆದು ಇಟ್ಟಿಲ್ರಿ ಅದು. ಹಾಂ, ಇದೊಂದು ಏರ್ ಒರ್ಸ್ಕೊಂಬರ್ತಂತ ತಡ್ರಿ. ತೊಗೊಂಡು ಸೀದಾ ಈಗ ಏರ್ ಪ್ರೆಷರ್ ಅಂಗಡಿಗೆ ಬಂದೀನಿ. ಇಲ್ಲೇ ಐತಿ ನೋಡ್ರಿ ಅವಾದ ಅಂಗಡಿ. ಇದಕ್ಕೆ ಏರ್ ಓಡಿಸ್ಬೇಕು, ಏರ್ ಓಡಿಸಿ ಮತ್ತು ಅಲ್ಲೇ ಗಾಡಿ ಕಡೆ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಬರೋದು ಯಾಕಂದ್ರೆ ಎಲ್ಲ ಇಲ್ಲೇ ಸಮೀಪ ಸಮೀಪ ಆಕ್ಕವ. ಅದ್ರ ಸಂಬಂಧ ಇದೊಂದು ಏರ್ ಹೊಡಿಲಿ ಈಗ ಅವ. ಇಲ್ಲೇ ಇಡುನು ಇಟ್ಟವ ಏರ್ ಹೊಡಿತಾನ, ಇದಕ್ಕೆ ಎಷ್ಟು ತೊಗೊಂತಾನ ನೋಡ್ಬೇಕು. ನೋಡ್ರಿ ಇಲ್ಲೇ ಏರ್ ಹೊಡ್ಯಾತಾನ. ಹಿಂಗೆ ಪ್ರತಿ ಸಲ ಆಯಿಲ್ ಚೇಂಜ್ ಮಾಡಿಸ್ದಾಗು ಏರ್ ಹೊಡಿಸ್ಬೇಕು ಇದನ್ನು. ನೋಡ್ರಿ ಅದ್ರಾಗ ಧೂಳ ಎಷ್ಟೈತಿ. ಆತ, ಇಷ್ಟಕ್ಕೆ 30 ರೂಪಾಯಿ ತೋಪಣ. ಹಾಗೆ ನಮ್ಮ ಗಾಡಿ ಕೆಲಸ ಅದು ಎಲ್ಲ ಆತ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.